ನಮಸ್ಕಾರ, ಟಿವಿ ಟುಗೆ ಸ್ವಾಗತ.
RSS ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕ್ಷೇತ್ರದ ಅರಕೆರೆ ಭಾಗದಲ್ಲಿ ಸಾವಿರಾರು ಆರ್ಎಸ್ಎಸ್ ಕಾರ್ಯಕರ್ತರು ಸಂಘ ಕಟ್ಟಿದ ಸಂಸ್ಥಾಪಕರ ಭಾವಚಿತ್ರಕ್ಕೆ ಹೂ ಹಾಕುವ ಮೂಲಕ ಅರಕೆರೆ ಭಾಗದ ಪ್ರಮುಖ ಬೀದಿಗಳಲ್ಲಿ ಪಥಸಂಚಲನ ಮಾಡಲಾಯಿತು. ರಸ್ತೆ ಉದ್ದಕ್ಕೂ ಸಾರ್ವಜನಿಕರು ಪಥಸಂಚಲನದ ವೇಳೆ ರಂಗೋಲಿ ಬಿಡಿಸಿ ರಸ್ತೆ ಉದ್ದಕ್ಕೂ ಹೂ ಹಾಕುವ ಮೂಲಕ ನೂರಾರು ವರ್ಷದ ಸಂಭ್ರಮಾಚರಣೆ ಆಚರಿಸಿದರು.
ಧ್ವಜ ಪ್ರಣಾಮ್. एक, दो, तीन.
त्वया हिन्दुभूमे सुखं वर्धितोऽहम्। पतत्वेषकायो नमस्ते नमस्ते। प्रभो शक्तिमन् हिन्दुराष्ट्राङ्गभूता। इमे सादरं त्वां नमामो वयम्। त्वदीयाय कार्याय बद्धा कटीयम्। शुभामाशिषं देहि तत्पूर्तये। येन नम्रं भवेत्। शनिश्रेयसस्यैकमुग्रम्। परं साधनं नाम वीरव्रतम्। तदन्तःस्फुरत्वक्षयाध्येयनिष्ठा। हृदन्तः प्रजागर्तु तीव्रानिशम्।
ಎಡ ಬಲ, ಎಡ ಬಲ, ಎಡ ಬಲ, ಎಡ ಬಲ.
ಎಡ ಬಲ.
ಸ್ಪೂನ್ ವ್ಯವಸ್ಥೆ ಇದೆ, ಸ್ಪೂನ್ಗಾಗಿ ಕಾಯೋಣ. ನಾವು ಸ್ವಸ್ಥಾನಕ್ಕೆ ತೆರಳಿದ ಮೇಲೆ ನಮ್ಮ ವಸತಿ ಪ್ರಮುಖರನ್ನ ಒಂದ್ಸತಿ ಕೇಳ್ಬಿಟ್ಟು ನಮ್ಮ ವಸತಿಯಲ್ಲಿರೋ ಶಾಖೆ ಅಥವಾ ಮಿಲನ್ ಯಾವುದು ಅಂತ ಹೇಳಿ ಅದು ಅದ್ರ ಯಾರು ಸಂಘಸ್ಥಾನದಲ್ಲಿ ಸೇರಿದೀವಿ, ಆ, ಸಂಚಲನಕ್ಕೆ ಸೇರಿದೀವಿ. ಹದಿನೆಂಟರಿಂದ ಇಪ್ಪತ್ತೆಂಟರ ವಯೋಮಿತಿಯವರು ಅವರು ವೇದಿಕೆಯ ಎಡಭಾಗದಲ್ಲಿ ನಾವು.
ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ, ವಂದೇ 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 ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ ಹರ ಮಹಾದೇವ.
ಎಲ್ಲರಿಗೆ ನಮಸ್ಕಾರ. ಇವತ್ತು ನಮಗೆ ಭಾಳ ಸಂತೋಷ ಆಯಿತು. ನಾವು Meda Ramakrishna, Shirdi Saibaba temple founder president.
ಇವಾಗ ನಿನ್ನೆ ದಿವಸ ಬಂದು ಆರ್ ಎಸ್ ಎಸ್ ಅವರು ನಮಗೂ ಸರ್ ಇವತ್ತು ಬರಬೇಕು ಗೆಸ್ಟಾಗಂದರೆ ನಮಗೆ ಆಶ್ಚರ್ಯ ಆಯಿತು. ಎದಕ್ಕಂದರೆ ನೈನ್ಟೀನ್ ಸೆವೆಂಟಿ ಫೈವ್ನಲ್ಲಿ ಧರ್ಮಾವರಂನಲ್ಲಿ ವೈಸ್ಯಾ ಬ್ಯಾಂಕ್ನಲ್ಲಿ ನಾವು ಕ್ಲರ್ಕ್ಗ ಕೆಲಸ ಮಾಡಿದ್ದೀನಿ. ಆವಾಗ ಫಿಫ್ಟಿ ಇಯರ್ಸ್ ಸೆಲೆಬ್ರೇಷನ್ ಧರ್ಮಾವರಂನಲ್ಲಿ ಆಂಧ್ರ ಪ್ರದೇಶದಲ್ಲಿ ಮಾಡ್ತಾಯಿದ್ರೆ ಹೋಗಿದ್ದೀನಿ. ಮತ್ತು ಹಂಡ್ರೆಡ್ ಇಯರ್ಸ್ಗೆ ನಮಗೆ ದೇವರು ಅವಕಾಶ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅವಕಾಶ ಎಲ್ಲ ನಮ್ಮದು ಗೆಸ್ಟಾಗಿ ಕರೆದು ಕರ್ ಅರೇಂಜ್ ಮಾಡಿದ್ದಾರೆ. ನಿಜವಾಗಿ ನಂಗೆ ಭಾಳ ಸಂತೋಷ ಆಯಿತು. ಇವತ್ತು ಇನ್ನೂರ ಇಪ್ಪತ್ತು ಜನ ಇಲ್ಲಿ ಬಂದು ಮಾರ್ನಿಂಗ್ ಸೆವೆನ್ ಫಿಫ್ಟಿಗೆ ಸೆವೆನ್ ತರ್ಟಿಗೆ ಬಂದಿದ್ದಾರೆ ಅಂದರೆ ನಮಗೆ ಆಶ್ಚರ್ಯ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಇದು ನಿಜವಾಗ ಹೇಳ್ಬೇಕಂದ್ರೆ ಆರ್ ಎಸ್ ಎಸ್ ಐತೆ, ವಿಶ್ವ ಹಿಂದೂ ಪರಿಷತ್ ಅಂದರೆ ನಮ್ಮ ದೇಶದಲ್ಲಿ ಆರ್ ಎಸ್ ಎಸ್ನಿಂದ ನಮ್ಮ ದೇಶದಲ್ಲಿ ಚೆನ್ನಾಗೈತೆ, ಇನ್ನೂ ಚೆನ್ನಾಗಿ ಆಗಬೇಕಂದು ಪ್ರಪಂಚದಲ್ಲಿ ಆರ್ ಎಸ್ ಎಸ್ ಅಂದರೆ ಏನು ಅಂತ ಗೊತ್ತಾಗಬೇಕಂತ ಪ್ರಾರ್ಥನೆ ಮಾಡ್ತೀನಿ. ಇವಾಗ ಆಗಲೇ ಗೊತ್ತು ಪ್ರಪಂಚದಲ್ಲಿ ಆರ್ ಎಸ್ ಎಸ್ಸು ಹಿಂದೂ ಹಿಂದೂ ದೇಶದಲ್ಲಿ ಯಾವುದಂದರೆ ಆರ್ ಎಸ್ ಎಸ್ ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಗೊತ್ತು. ಈ ಸಂಘ ಇನ್ನೂ ದೊಡ್ಡದಾಗಬೇಕು, ಇನ್ನೂ ಜನ ಹಾಗೆ ಆಕರ್ಷಣೆ ಮಾಡಬೇಕು, ಎಲ್ಲ ಇನ್ನೂ ಡಿಸಿಪ್ಲಿನ್ ಬರಬೇಕು, ಇನ್ನೂ ಬಲ ಬರಬೇಕಂತ ದೇವರನ್ನ ಪ್ರಾರ್ಥನೆ ಮಾಡ್ತು. ನಮ್ಗೆ ಇವತ್ತು ಈ ಅವಕಾಶ ಗೆಸ್ಟ್ಗೆ ಬಂದು ಈ ಅವಕಾಶ ಕೊಟ್ಟಿದ್ದಕ್ಕೂ ಆರ್ ಎಸ್ ಎಸ್ ಅವ್ರಿಗೆ ಎಲ್ಲರಿಗೂ ನಮ್ಮಿಂದ ಮನಸಾರ ಮನಃಪೂರ್ವಕ ನಮಸ್ಕಾರ ಹೇಳ್ತಿದ್ದೀನಿ.
ಆದರೆ ಇವತ್ತಿನ ದಿನ ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ಒಂದು ಡಿಸಿಪ್ಲಿನ್, ಒಂದು ದೇಶಭಕ್ತಿ ಅಂತ ಹೇಳಿದ್ರೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘ. ಅಂಥ ಸಂಘದ ಹೆಸರನ್ನು ತಗೊಳ್ಳೋದಕ್ಕೆ ಬಹಳ ಹೆಮ್ಮೆ ಆಗತ್ತೆ. ಇಡೀ ದೇಶಕ್ಕೆ ಈ ಸಂಘಟನೆ ಹೆಮ್ಮೆಯ ಸಂಕೇತ. ಈ ದಿನ ನಾವೆಲ್ಲ ನೋಡ್ತಾ ಇದ್ದೀವಿ, ರಾಷ್ಟ್ರದಲ್ಲಿ, ನಮ್ಮ ದೇಶದಲ್ಲಿ ಯಾವುದೇ ಥರದ ವಿಕೋಪಗಳು, ಪ್ರಕೃತಿ ವಿಕೋಪಗಳಾಗ್ ಆಗಬಹುದು, ಯಾವುದೇ ಥರದ ತೊಂದರೆಗಳಾದಂಥ ಸಂದರ್ಭದಲ್ಲಿ ದೇಶಕ್ಕೆ ಶಕ್ತಿಯಾಗಿ ಯಾವುದೇ ಥರದ ಆಹ್ವಾನ ಇಲ್ಲದೆ ತಾವೇ ಸ್ವಯಂ ಉದ ಇದಾಗಿ ಮುಂದೆ ಬಂದು ಎಲ್ಲ ರಕ್ಷಣೆಗೆ ಮುಂದೆ ನಿಂತ್ಕೊಳ್ಳೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು. ಅಂಥ ಪ್ರತಿ ಒಂದು ಸಂದರ್ಭದಲ್ಲೂ ದೇಶಕ್ಕೆ ಶಕ್ತಿಯಾಗಿದೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅಂಥ ಸಂಘಕ್ಕೆ ನಾವೆಲ್ಲರೂ ಚಿರಋಣಿಗಳಾಗಿರಬೇಕು. ಈ ಸಂಘ, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶತಾಯುಷಿ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೀವಿ, ನೋಡ್ತಾ ಇದ್ದೀವಿ. ಬಹಳ ಸಂತೋಷದ ವಿಷಯ ಇದು. ಹೀಗೆ ಶತಾಬ್ದಿ ಶತಾಬ್ದಿ ಶತಾಬ್ದಿಗಳನ್ನು ಸಂಭ್ರಮಿಸಲಿ ಅಂತ ಹೇಳಿ ಅಪೇಕ್ಷಿಸ್ತಾ, ಅಂಥ ಒಂದು ಆಸೆಯನ್ನು ವ್ಯಕ್ತಪಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.